ದಯವಿಟ್ಟು Malenadu Media ಸಬ್ಸ್ಕ್ರೈಬ್ ಮಾಡಿ.
ನಾನು ನೋಡ್ಬಿಟ್ಟೆ ಒಂದು ರೀತಿಯಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಗಳಿದ್ದಾವೆ.
ಹಾಂ ಸರ್,
ಇಲ್ಲಿ ಒಂದು ಸ್ಪೆಸಿಫಿಕ್ ಯಾವುದೂ ಇಲ್ಲ, ಮತ್ತು ಎಲ್ಲದೂ ಒಂಥರ ಲಾಸ್ಟ್ ಸ್ಟೇಜಲ್ಲಿ ಇರುವಂಥದ್ದೇ.
ಹಾಂ ಸರ್, ಹಾಂ ಸರ್.
ಅವಕ್ಕೆ ನೀವು ಹೇಗೆ ಟ್ರೀಟ್ಮೆಂಟ್ ಕೊಡ್ತೀರಿ? ಯಾಕಂದರೆ ಅದ್ರ ಬಗ್ಗೆ ಮಾಹಿತಿ ಭಾಳ ಮಾಹಿತಿ ಇರಬೇಕಾಗತ್ತೆ ಅಲ್ವಾ?
ಸರ್ ಈಗ ಏನಂದರೆ ಈಗ ಒಂದು ಇದು ಎಲ್ಲ ಇದು ಆ್ಯಕ್ಚುಲಿ ಸರ್ ಇದು ಏನಂದರೆ ಹಿಮದಲ್ಲಿರುವಂಥ ಪ್ರಾಣಿ ಪಕ್ಷಿಗಳು ಇವೆಲ್ಲ ಇವೆಲ್ಲ ಹಿಮದಲ್ಲಿರುತ್ತೆ.
ಈಗ ಇದ್ರ ಬಗ್ಗೆ ಇದು ಒಂದು ಪ್ರಾ ಇದು ಅದು ಅದಕ್ಕೊಂಥರ ಟೈಪ್ ಟ್ರೀಟ್ಮೆಂಟ್ ಬೇಕು. ಹ್ಞೂ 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 ಮತ್ತು ಇಲ್ಲಿ ವಾತಾವರಣ ಸೆಟ್ ಆಗಬೇಕಾಗತ್ತೆ ಮೇನು.
ಚ ಹಾಂ ಚೈನಾ ಚೈನಾ ಇದರಲ್ಲೆಲ್ಲ ಇರೋಂಥದ್ದು, ಚೈನಾ ಜಪಾನ್ ಹಿಮದಲ್ಲಿರೋಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ನಾವು ಒಂದೇ ಅನಿಮಲ್ಸ್ ಬರ್ತಾ ಇದೆ ಅಂದರೆ ನಮ್ಗೆ ಫೋನ್ ಮಾಡಿ ಹೇಳಿರ್ತಾರೆ ಇಂಥದ್ದು ಕಳಿಸ್ಕೊಡ್ತೇವೆ ಅಂದಾಗ ಅದ್ರ ಬಗ್ಗೆ ನಾನು ಫುಲ್ಲು ಟೋಟಲಿ ರಿಸರ್ಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ, ಅದ್ರ ಬಗ್ಗೆ ಸ್ಟಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ.
ಹ್ಞೂ ಓಕೆ ಓಕೆ ಹೋ ಸರಿ ಸರಿ. ಹ್ಞೂ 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 ಹ್ಞೂ
ಅದು ಯಾವ ಸ್ಪೀಶೀಸು, ಅದು ಏನು, ಯಾವ ಥರ, ಇವೆಲ್ಲ ಏನಂದರೆ ಅದರಲ್ಲೂ ಬರುತ್ತೆ.
ಹ್ಞೂ ಹ್ಞೂ
ವೈಲ್ಡ್ ಲೈಫಿಗೆ ಬರುತ್ತೆ, ಆಮೇಲೆ ಪೆಟ್ಸಲ್ಲಿ ಬರುತ್ತೆ.
ಓಕೆ.
ವೈಲ್ಡ್ ಲೈಫ್ ಇದ್ದರೆ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟರಿಗೆ ತೊಗೊಂಡೋಗ್ರಿ ಅಂದ್ಬಿಡ್ತೇವೆ, ನಾವು ಇಲ್ಲಿ ತೊಗೊಳಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಇಲ್ಲಿ ಬರಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಂಗಗಳೆಲ್ಲ ತುಂಬ ರೆಡಿ ಆಗೋಗಿದ್ದಾವೆ, ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದನೇ ಇಲ್ಲಿ ಬಂದರೆ ಅವಾಗ ನಾವು ಇಲ್ಲಿ ತೊಗೊಂಡು ರೆಡಿ ಮಾಡಿ ಮತ್ತು ಜಂಗಲಿಗೆ ಬಿಡ್ತೇವೆ.
ಸರಿ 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 ಸರಿ.
ಇವೆಲ್ಲ ಕೇಜ್ ಬರ್ಡ್ಸ್ ಸರ್ ಇವ ಇವಕ್ಕೇನಂದ್ರೆ ಹೊರಗಡೆ ಲೈಫ್ ಗೊತ್ತಿರಲ್ಲ.
ಹ್ಞೂ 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 ಹ್ಞೂ
ಸೊ ಆವಾಗ ಅವರಿಗೆ ಅಲ್ಲಿ ಇಟ್ಕೊಂಡು ನಾವು ಅದ್ರದ್ದು ಹ್ಯಾಬಿಟೈಟ್ಸಿಗೆ ಏನೇನು ಬೇಕೋ ಆ ಥರ ನಾವು ಟ್ರೀಟ್ ಕೊಟ್ಟು ಅವಕ್ಕೆ ರೆಡಿ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಅವು ರೆಡಿ ಆದ ತಕ್ಷಣ ಈ ಕ್ಲೈಮೆಟಿಕ್ ಸೆಟ್ ಆದ ಕೂಡ ಬ್ರೀಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೊಂದು ಲಾಜಿಕ್ ಏನಿದೆ ಅಂದರೆ ಸರ್, ನಾವು ಇವಾಗೆಲ್ಲ ಪಶ್ಚಿಮ ಘಟ್ಟನ ಉಳಿಸ್ಬೇಕು ಅಂತ ಫೈಟ್ ಮಾಡ್ತಾ ಇದ್ದೇವೆ.
ಹ್ಞೂ ಹೌದು ಹೌದು ಹೌದು.
ಸೊ ಪಶ್ಚಿಮ ಘಟ್ಟ ಫೈಟ್ ಮಾಡ್ತಾ ಇದ್ದೇವೆ, ಬಟ್ ಪಶ್ಚಿಮ ಘಟ್ಟ ಏನು ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಪಶ್ಚಿಮ ಘಟ್ಟ ಏನಿದೆ ಇಡೀ ಪ್ರಪಂಚದ ಎನ್ವೈರ್ನ್ಮೆಂಟ್ ಕಂಟ್ರೋಲಲ್ಲಿ ಇಟ್ಟಿದೆ ನಮ್ಮ ಪಶ್ಚಿಮ ಘಟ್ಟ.
ಪಶ್ಚಿಮ ಘಟ್ಟ.
ನಾವು ಇಲ್ಲಿ ಪಶ್ಚಿಮ ಘಟ್ಟಲ್ಲಿ ಹುಟ್ಟಿದ್ದು ನಾವೊಂಥರ ಸ್ವರ್ಗದಲ್ಲಿ ಹುಟ್ಟಿದಂಗೆ ಆ ಥರ ಇದೆ ಸರ್.
ಹಾಂ ಹೌದು ಹೌದು.
ಸೊ ಅದಕ್ಕೆ ನಾವು ಪಶ್ಚಿಮ ಘಟ್ಟನ ನಾವು ಉಳಿಸ್ಲೇಬೇಕು. ಸೊ ನೋಡಿ ಈಗ ನೀವೇ ನೋಡಿ, ಇಲ್ಲಿ ಎಲ್ಲ ದೇಶಗಳದ್ದು ವಿದೇಶಗಳದ್ದು ಆಮೇಲೆ ಎಲ್ಲ ಹಿಮಗಳಲ್ಲಿ ಇರೋದು ಎಲ್ಲನೂ ಇಲ್ಲಿ ಪ್ರಾಣಿಗಳು ಸರ್ವೈವ್ ಆಗ್ತಾ ಇದೆ.
ಯಾವುದೇ ಕಾರಣಕ್ಕೂ ಹೌದು ಸೆಟ್ ಆಗತ್ತೆ. ಹೌದು ಹೌದು
ಅದು ಏನಕ್ಕಂದ್ರೆ ನಮ್ಮ ಪಶ್ಚಿಮ ಘಟ್ಟ ಪಾಯಿಂಟ್ ಅದು ಅದು ಏನಂದ್ರೆ ಇಡೀ ಪ್ರಪಂಚದ ಎಲ್ಲ ಪ್ರಾಣಿಗಳನ್ನು ಇಲ್ಲಿ ಸರ್ವೈವ್ ಮಾಡಲಿಕ್ಕೆ ಆ ಎನ್ವೈರ್ನ್ಮೆಂಟ್ ಆ ಥರ ಇದೆ ಸರ್ ಇಲ್ಲಿ ಪಶ್ಚಿಮ ಘಟ್ಟದಲ್ಲಿ.
ಕರೆಕ್ಟ್ ಹೌದು ಹೌದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಅದು ನೋಡಿ, ಇವು ಎಲ್ಲೆಲ್ಲೋ ಬಂದಿದ್ದು ಇಲ್ಲಿ ಬಂದು ಸೆಟ್ ಆಗ್ತಾವೆ ಅಂತಂದ್ರೆ ನಿಜವಾಗ್ಲೂ ನೀವು ಇದರಲ್ಲಿ ಒಂದು ವಿಶೇಷತೆನೇ ಇರ್ಬೋದು.
ಹಾಂ ಸರ್,
ಯಾವುದೋ ಲೇಡಿ,
ಲೇಡಿ ಆಮ್ರೆಸ್ಟ್
ಇದು ಗೋಲ್ಡನ್.
ಗೋಲ್ಡನ್ ಪೆಸೆಂಟ್ ಎಲ್ಲಿದೆ ನೋಡಿ, ಕಲರ್ ನೋಡಿ,
ಓ ಸೂಪರ್.
ಅವ್ರಿಗೆ ತೋರಿಸಿದೆ.
ಇವುಗಳದೆಲ್ಲ ಏನು ಹಿಸ್ಟ್ರಿ ಸರ್ ಇವುದೆಲ್ಲ?
ಇವೆಲ್ಲ ಅದೇ ಕೇರಳ ಫಾರ್ಮ್ಗಳಿಂದನೇ ಬಂದಿರುವಂಥವೆಲ್ಲ ಇವೆಲ್ಲ ಇವೆಲ್ಲ ಆರಾಮಿಲ್ಲದೆ ಬಂದಿರೋ, ಈಗೆಲ್ಲ ರೆಡಿ ಆಗಿದ್ದಾರೆ ರೆಡಿ ಆಗಿದ್ದಾರೆ.
ಹ್ಞೂ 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 ರೆಡಿ ಆಗಿದೆಯಲ್ವಾ? ಓ ಇದೇನು ಸರ್ ಸೂಪರ್ ಆಗಿದೆ.
ಇದು ಆ್ಯಕ್ಚುಲಿ ಸರ್ ಇದು ಬಂದ್ಬಿಟ್ಟಿದ್ದು ಪಿಗ್ಮಿ ಗೋಟ್ ಅಂತ ಹೇಳ್ತಾರೆ ಸರ್.
ಹ್ಞೂ
ಇದು ಆಫ್ರಿಕನ್ ಗೋಟ್. ಇದು ಇದು ಇಷ್ಟೇ ಚಿಕ್ಕ, ಇದು ಪ್ರಪಂಚದ ಅತಿ ಚಿಕ್ಕ.
ಹಾಂ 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 ಹಾಂ
ಈಗ ಪೊಂಗನೂರು ಆಕಳ ಹೆಂಗೆ ನೋಡಿದ್ರಲ್ಲ ಹಾಗೆ ಈ ಥರ ಇದು ಚಿಕ್ಕ ವೆರೈಟಿ.
ಹಾಂ ಓಕೆ ಓಕೆ ಓಕೆ.
ಇದು ಪುಣೆಯಿಂದ ನಮ್ಮ ಹತ್ರ ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಪುಣೆದಲ್ಲಿ ಇದನ್ನ ತರಿಸಿದ್ರು. ಇದನ್ನ ಅದು ಆ್ಯಕ್ಚುಲಿ ಪ್ರೆಗ್ನೆಂಟ್ ಇರೋ ಒಂದು ಫಿಮೇಲ್ ತರಿಸಿದ್ರು.
ಹ್ಞೂ ಹ್ಞೂ
ಆ ಫಿಮೇಲ್ ಏನಾಯಿತು, ಅದು ಮರಿ ಆದ ತಕ್ಷಣ ತಾಯಿ ಸತ್ತೋಗ್ಬಿಡ್ತು.
ಓಕೆ.
ಸೊ ಈ ಮೂರು ದಿನದ ಮರಿ ಏನಿದೆ ಅದನ್ನ ಒದರುತ್ತೆ ಅಂತ ಹೇಳ್ಬಿಟ್ಟು ಅವರು ಸುಮ್ಮನೆ ಈ ಫುಡ್ ಇಲ್ಲದೆ ಸಾಯುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತಂದ್ಕೊಟ್ರು.
ಹ್ಞೂ ಹ್ಞೂ
ಸೊ ಇವಾಗ ಮೂರು ತಿಂಗಳು ಮೂರು ದಿನದ ಮರಿ ಇವಾಗ ಈಗ ಒಂದೂವರೆ ವರ್ಷದ ದೊಡ್ಡ ಹಾ ಬೆಳೆದ.
ಹ್ಞೂ ಅಷ್ಟು ಲೆವೆಲ್ ರೆಡಿ ಮಾಡಿದ್ದೀರಾ? ಓ ಸೂಪರ್.
ಹಾ ಈಗ ಅವಳು ಪ್ರೆಗ್ನೆಂಟ್ ಇದ್ದಾಳೆ ಆಲ್ರೆಡಿ.
ಹಾಂ ಹ್ಞೂ ಅದು ಹೈಟು ಎಷ್ಟೇ ಆಗುತ್ತೆ ಅಂತದ್ದು.
ಇಷ್ಟೇ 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 ಸರ್, ಇಷ್ಟೇ.
ಓಕೆ.
ಒಂದು ಒಬ್ರು ಇದನ್ನ ಸಾಕಿರೋದು ಅವರು ಆ್ಯಕ್ಚುಲಿ ಇದಕ್ಕೆ ಟ್ರಿಮ್ ಮಾಡೋ ಸಲುವಾಗಿ ಒಂದು ಏನೋ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಂತೆ.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಅವರು ಟ್ರಿಮ್ ಮಾಡ್ಬೇಕಾದ್ರೆ ಸ್ವಲ್ಪ ಏನೋ ಗಾಯ ಮಾಡಿಬಿಟ್ಟು ಅದೇ ಡಾಕ್ಟರ್ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಎಂಟು ತಿಂಗಳಿಂದ ಕೊಟ್ಟರು ಸರ್ವೈವ್ ಆಗ್ತಿರ್ಲಿಲ್ಲ.
ಓಕೆ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಕಡೆಗೆ ಅವರು ಇದು ಆಗಲ್ಲ ಅಂತ ಹೇಳ್ಬಿಟ್ಟು ಕಡೆಗೆ ಅವರು ಇದು ಸತ್ತೋಗುತ್ತೆ ಅಂತ ಲಾಸ್ಟ್ ಸ್ಟೇಜಲ್ಲಿ ಇತ್ತು, ಅದು ಮಲಗಿಬಿಟ್ಟಿತ್ತು.
ಓಕೆ ಹಾಂ
ಸೊ ಆವಾಗ ಇದನ್ನು ನಮ್ಮ ರೆಸ್ಕ್ಯೂ ಸೆಂಟ್ರಿಗೆ ತಂದು ಕೊಟ್ಟರು.
ಹ್ಞೂ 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 ಒಂದು ಹಂತಕ್ಕೆ ರೆಡಿ ಆಗಿದೆ ಅಲ್ವಾ ಅದು?
ಸೊ ಇವಾಗ ಎದ್ದು ಓಡಾಡ್ತಾ ಇದೆ. ಹಾಂ, ಈಗ ಇದೆ, ಈ ಗಾಯನೂ ಹೀಲ್ ಆಗ್ತಾ ಇದೆ.
ಹ್ಞೂ ಹ್ಞೂ ಇದು ಓ
ಇದು ಶಿವಮೊಗ್ಗದಿಂದ ಬಂದಿರೋ ಸರ್. ಇದು ಇದು ಡಾಗ್ ಬೈಟ್ ಆಗಿರೋದು, ಫುಲ್ ಓಪನ್ ಆಗ್ಬಿಟ್ಟಿತ್ತು.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಓಕೆ ಹಾಂ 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 ಹಾಂ
ಇಷ್ಟು ದೊಡ್ಡ ಇಲ್ಲಿದೆ ನೋಡಿ, ಇಷ್ಟು ದೊಡ್ಡ ಗಾಯ ಆಗಿದೆ, ಈಗೆಲ್ಲ ಹೀಲ್ ಆಗಿದೆ ನೋಡಿ ಇಲ್ಲೆಲ್ಲ. ಅದು ಆ್ಯಕ್ಚುಲಿ ಅದು ಪ್ಯಾರಲೈಸ್ ಸ್ಟ್ರೋಕ್ ಆಗಿದ್ದು, ಮತ್ತದು ನಾಯಿ ಹಿಡಿದಾಗ ಕೋಮಾ ಸ್ಟೇಜಲ್ಲಿ ಪ್ಯಾರಲೈಸ್ ಸ್ಟ್ರೋಕ್.
ಓಕೆ
ಈಗ ಅದ್ರ ತಲೆ ಒಂದು ಸೈಡ್ ಹಿಂಗೆ ಎಳೆಯುತ್ತೆ ಅದ್ರದ್ದು.
ಓಕೆ ಹಾಂ ಹಾಂ ಹ್ಞೂ ಹ್ಞೂ ಕರೆಕ್ಟ್ ಹೌದು.
ಸೊ ಇವಾಗ ಅದನ್ನು ಕೂಡ ಈಗ ರೆಡಿ ಆಗ್ತಾ, ಹಾಂ ರೆಡಿ ಆಗಿ ಅವನು ಅದೇ ಇಲ್ಲಿ ನೋಡಿ ತಲೆ ನೋಡಿ ಅವನದು ಸೊಟ್ಟ ಹಿಂಗೆ ಎಳಿತಾನೆ.
ಒಂದು ಹಂತ ರೆಡಿ ಆಗಿದೆ. ಓಕೆ ಹ್ಞೂ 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 ಕರೆಕ್ಟ್ ಹೌದು.
ಅವನ ಲೈಫ್ ಅವನ ಪಾಪ ಇವಾಗ ಸರ್ವೈವ್ ಆಗೋ ಲೆವೆಲಲ್ಲಿ ಇದ್ದಾನೆ.
ಸರ್ವೈವ್ ಮಾಡ್ತಾರೆ. ಹ್ಞೂ ಇಲ್ಲಿರೋವಂಥದ್ದೆಲ್ಲ ಒಂದು ಹಂತ ಹಂತದಲ್ಲ ಪ್ರಾಬ್ಲಮ್.
ಎಲ್ಲ ಅದೇ ಥರ ಪ್ರಾಬ್ಲಮ್ ಆಗಿ ಬಂದಿರೋಂಥವನ್ನೇ ಇಲ್ಲಿ ರೆಡಿ ಮಾಡ್ತಾ ಇದ್ದೇವೆ ಸರ್.
ಹ್ಞೂ
ಇಲ್ಲಿ
ಹ್ಞೂ ಹ್ಞೂ ಹ್ಞೂ
ಇದು ಹಿಮದಲ್ಲಿರೋಂಥ ಕೋಳಿಗಳು ಸರ್. ಅದಕ್ಕೆ ಹಿಮದಲ್ಲಿ ಓಡಾಡ್ಲಿಕ್ಕೆ ಹೆಲ್ಪ್ ಆಗೋ ಥರ ಅದಕ್ಕೆ ಕಾಲೆಲ್ಲ ಫೆದರ್ ಇರುತ್ತೆ.
ಹೌದು ಹೌದು ಹಾಂ ಕರೆಕ್ಟ್.
ಇವೆಲ್ಲ ಅದೇ ಕೇರಳ ಫಾರ್ಮ್ಗಳಿಂದೆಲ್ಲ ಬಂದಿರೋ ಸರ್.
ಹ್ಞೂ ಅಲ್ಲಿ ಅವ್ರಿಗೇನು ಟ್ರೀಟ್ಮೆಂಟ್ ಕಾ ಮಾಡೋಕ್ಕಾಗೋ ಕಂಡೀಷನ್ ಹಾಂ
ಅದು ಆರಾಮಿಲ್ಲದೆ ಅಂದ್ರೆ ಅಲ್ಲ, ಅವ್ರ ಹತ್ರ ತುಂಬಾ ಇರುತ್ತೆ ಸರ್. ಅವ್ರದ್ದು ಸತ್ತವ್ರು ಏನು ಮಾಡೋಕ್ಕಾಗಲ್ಲ ಅವರಿಗೆ. ಅದ್ರ ಸಲುವಾಗಿ ಅದು ಸುಮ್ಮನೆ ಯಾಕೆ ಸಾಯಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕೈಲಿ ಕಳ್ಸ್ಕೊಡ್ತಾರೆ.
ಹಾಂ ಸಾಯಿಸ್ಬೇಕಂತ ನಿಮ್ಮಲ್ಲಿ ತರ್ತಾರೆ.
ಅದಕ್ಕೆ ನಾವು ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಅದು ಡೆವಲಪ್ ಆಗ್ತಾ ಇದೆ.
ಓಕೆ ಓಕೆ ಓಕೆ
ಇದು ಗೋಲ್ಡನ್ ಸೀ ಬ್ರೈಟ್ ಅಂತ ಸರ್. ಇದು ಕೋಳಿ,
ಹ್ಞೂ ಹ್ಞೂ
ಇದು ಗೋಲ್ಡನ್ ಸೀ ಬ್ರೈಟ್ ಅಂತ. ಇದು ಪ್ರತಿಯೊಂದು ಫೆದರಿಗೂ ಗೋಲ್ಡ್, ಇದು ಬ್ಲ್ಯಾಕ್ ಬಾರ್ಡರ್ ಬರುತ್ತೆ ಸರ್. ಇದು
ಓಕೆ ಓಕೆ
ಜಾವಾ ಐಲ್ಯಾಂಡಿನ ಗುಬ್ಬಿಗಳೆಲ್ಲ ಸರ್ ಇದು.
ಓಕೆ ಹಾಂ ಇದನ್ನೆಲ್ಲ ಹೇಗೆ ತರ್ಸ್ಕೊಂತಾರೆ?
ಇವೆಲ್ಲ ಏನಂದ್ರೆ ಇದು ಆಕ್ಚುಲಿ ಇದು ಬೆಂಗಳೂರು ಪೆಟ್ ಶಾಪಲ್ಲೆಲ್ಲ ಸಿಗುತ್ತೆ ಸರ್. ಇದು ಅಲ್ಲಿ ಪ್ರಾಬ್ಲಮ್ ಆಗಿದ್ದು ಒಂದು ಎರಡು ಜೋಡಿ ಬಂದಿತ್ತು ನಮ್ಮ ಹತ್ರ.
ಹಾಂ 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 ಓಕೆ
ಅದು ಇಲ್ಲಿ ಬಂದು ರೆಡಿ ಆಗಿ ಮರಿ ಹಾಕಿ ಇಷ್ಟೆಲ್ಲ ಕಾಲನಿ ಮರಿ ಹಾಕಿ ಕಾಲನಿನೇ ಆಗಿದೆ ಸರ್ ಇದು.
ಇಷ್ಟು ಮರಿ ಆಗಿದೆ. ಓಕೆ ಇದು ಸರ್?
ಇದು ಗೂಸ್ ಅಂತ, ಇದು ಗೂಸ್ ಗೂಸ್ ಅಂತ.
ಹಾಂ ಹಾಂ
ಇದು ಬೆಂಗಳೂರು ಪೆಟ್ ಶಾಪ್ಗಳಿಂದ ಬಂದಿರೋ ಸರ್. ಇದು ರೆಕ್ಕೆ ಮುರಿದಿರೋಂಥವ್ರು, ಕಾಲ್ ಪೆಟ್ಟಾದಂಥವ್ರು ಅಂಥವ್ರೆಲ್ಲ ಇವಾಗೆಲ್ಲ ರೆಡಿ.
ಹಾಂ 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 ಇನ್ನೇನು ಅವ್ರ ಹತ್ರ ಆಗಲ್ಲ ಅಂದಾಗ ನಿಮ್ಮಲ್ಲಿ ಕೊಟ್ಟು ಕಳಿಸ್ತಾರೆ.
ಹಾ, ಅದನ್ನೆಲ್ಲ ಈಗ ರೆಡಿಯಾಗಿ ಮೊಟ್ಟೆ ಇಟ್ಟು ಮರಿ ಮಾಡ್ತಾನೆ ಇದ್ದಾರೆ ಸರ್. ಇವಾಗ ಮರಿಗಳು ಅಲ್ಲಿ ಇದಾವೆ, ತೋರಿಸ್ತಾನೆ.
ಓ ಹಾಂ ಓಕೆ
ಅವೆಲ್ಲ ಡಕ್ಗಳು, ನಾರ್ಮಲ್ ಡಕ್. ಅದು ಎಲ್ಲ ಕೋಳಿಗಳ ಮೊಟ್ಟೆಗಳೇನಾಗುತ್ತೆ ಅದನ್ನು ನಾವೇ ಮಾಡಿರೋ ಇನ್ಕ್ಯುಬೇಟರ್ ಅಲ್ಲಿ ಅದು ರೆಡಿ ಆಗ್ತಾ ಇದೆ ಸರ್ ಅದು.
ಹಾಂ ಓಕೆ ಹಾಂ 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 ಆಸ್ಟ್ರಿಚ್ ಅಂತಾರಲ್ಲ, ಅವು ಸ್ವಲ್ಪ
ಹಾ, ಅದ್ರದ್ದು ಮೊಟ್ಟೆ ಇದೆ, ಅದ್ರದ್ದು ಮೊಟ್ಟೆ ಮರಿ ಆಗಿದ್ದು ಇಲ್ಲಿ ನೋಡಿ.
ಸ್ವಲ್ಪ ಸೈಜ್ ದೊಡ್ಡ ಇರುತ್ತಲ್ಲ ಅದು? ಓ ಅಷ್ಟು ದೊಡ್ಡ ಇರುತ್ತೆ ಅವು?
ಇದು ನಾರ್ಮಲ್ ಮೊಟ್ಟೆ, ನಾರ್ಮಲ್ ಮೊಟ್ಟೆಗೂ ಆ ಮೊಟ್ಟೆಗೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಇದು ಆಸ್ಟ್ರಿಚ್ ಸೆಲ್ ನೋಡಿ, ಅದರಲ್ಲಿ
ಹ್ಞೂ ಮೊಟ್ಟೆಗೆ ಹೌದು, ಎಷ್ಟು ಡಿಫ್ರೆನ್ಸ್ ಇದೆ. ಹೌದು, ಓ ಎಷ್ಟು ಹಾರ್ಡ್ ಇದೆ.
ಶೆಲ್ ಸಿಕ್ಕಾಪಟ್ಟೆ ಹಾರ್ಡ್ ಇರುತ್ತೆ.
ಹ್ಞೂ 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 ಓಕೆ
ಇದು ಆಕ್ಚುಲಿ ಮೇಲ್ಗಡೆ ಇರೋದೆಲ್ಲ ಲವ್ ಬರ್ಡ್ಸ್ ಅಂತ ಹೇಳ್ತಾರೆ. ಇಲ್ಲೆಲ್ಲ ಲವ್ ಬರ್ಡ್ಸ್ ಅಂತಾರೆ, ಬಟ್ ಅದು ಮೇನ್ ಬಜ್ರಿ ಅಂತ ಹೇಳ್ಕೊಂಡು ಸರ್ ಇವೆಲ್ಲ. ಇದು ಆಸ್ಟ್ರೇಲಿಯನ್ ಬರ್ಡ್ಸ್ ಇವೆಲ್ಲ.
ಹ್ಞೂ ಹ್ಞೂ ಓಕೆ
ಸೊ ಇವೇನಂದ್ರೆ ಎಲ್ಲ ಕಡೆನೂ ಸಾಕ್ತಾರೆ ಇದು. ಅದು ಸಾಕಿ ಇನ್ನು ಆಗಲ್ಲ, ಇಟ್ಕೊಳಕ್ ಆಗಲ್ಲ ಅಂದಿದ್ದೆಲ್ಲ ಇಲ್ಲಿ ತಂದ್ಕೊಟ್ಟಿರೋದು.
ಹ್ಞೂ
ಅವೇ ಬ್ರೀಡ್ ಮಾಡ್ಕೊತಾ ಹೊರಟಿದ್ದಾವೆ.
ಓ
ಪೋಲಿಷ್ ಕ್ಯಾಪ್ ಅಂತ ಸರ್ ಇದು ಕೋಳಿ. ಇದು ಇದು ಇಂಗ್ಲೆಂಡ್ ಕೋಳಿಗಳು.
ಹ್ಞೂ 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 ಹ್ಞೂ
ಅದು ತಲೆ ಮೇಲೆ ಪೋಲಿಷ್ ಕ್ಯಾಪ್ ಹೆಂಗಿರುತ್ತೆ ಅದೇ ತರ ಕ್ಯಾಪ್ ಇರುತ್ತೆ ಸರ್ ಅದು.
ಹೌದು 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 ಹೌದು
ಸೊ ಇದು ಒಂದು ಜೋಡಿ ಬಂದಿದ್ದು ನಮ್ಮ ಹತ್ರ ಆರಾಮಿಲ್ದೆ, ಅದು ಈಗ ಮರಿ ಹಾಕಿ ಇಷ್ಟೆಲ್ಲ ಆಗಿದೆ ಸರ್.
ಹ್ಞೂ ಹ್ಞೂ ಅಲ್ಲ, ನಿಮ್ಗೆ ಇದು ಅಷ್ಟೇ ಜವಾಬ್ದಾರಿ ಇರುತ್ತೆ, ಯಾಕಂದ್ರೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇರೋದು.
ಹೌದು ಸರ್, ಹೌದು.
ಹೌದು, ಎಲ್ಲದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್.
ಅವಕ್ಕೆ ಅವಕ್ಕೆ ಟ್ರೀಟ್ಮೆಂಟ್ ಕೊಡೋದು ಬರೀ ನೋಡ್ಕೊಳೋದಷ್ಟಕ್ಕಿಂತ ಟ್ರಿಪ್ ಟ್ರೀಟ್ಮೆಂಟ್ ಕೊಡೋದೇ ಮೇನ್ ಆಗುತ್ತೆ.
ಹೌದು ಸರ್, ಹೌದು. ಯಾಕಂದ್ರೆ ಪ್ರತಿ ಅದು ಮೇನ್ಲಿ ಅಂದ್ರೆ ಅವ್ರ ಸೈಕಾಲಜಿ ಅರ್ಥ ಮಾಡ್ಕೊಬೇಕಾಗುತ್ತೆ ಸರ್.
ಹೌದು ಹೌದು ಹೌದು.
ಆಮೇಲೆ ಅವ್ರ ಸಿಂಪ್ಟಮ್ಸ್.
ಮತ್ತೆ ಇಲ್ಲಿ ವೆದರ್ಗೂ ಸೆಟ್ ಆಗ್ಬೇಕು ಅವು.
ಹೌದು ಸರ್, ಹೌದು ಹೌದು. ಇದು ಬಂದ್ಬಿಟ್ಟು ಇದು ಒನೆಗಡೋರಿ ಅಂತ ಸರ್. ಇದು ಇದು ರೆಕ್ಕೆ ಮುರಿದೋಗಿದೆ ನೋಡಿ ಅದ್ರದ್ದು, ಆ ಬ್ಲ್ಯಾಕ್ದು.
ಹ್ಮ್ ಹ್ಮ್ ಓಕೆ ಹಾಂ.
ಅದು ಒನೆಗಡೋರಿ ಅಂತ ಸರ್.
ಹ್ಮ್
ಇದು ಜಪಾನ್ದು ಕೋಳಿಗಳೆಲ್ಲ ಇದು.
ಹ್ಮ್ ಹ್ಮ್ ಹ್ಮ್.
ಇದ್ರದ್ದು ಟೇಲ್ ಬಂದ್ಬಿಟ್ಟು ಸಿಕ್ಸ್ ಫೀಟ್ ವರೆಗೂ ಹೋಗುತ್ತೆ.
ಓ ಓಕೆ ಹಾಂ.
ಅಮೆಝಾನ್ ಫಾರೆಸ್ಟಿನ ಗಿಳಿಗಳೆಲ್ಲ ಇದು.
ಹ್ಮ್ ಹ್ಮ್
ಇದು ಆಕ್ಚುಲಿ ಇದು ಬಂದ್ಬಿಟ್ಟಿದ್ದು ಹಾರ್ಲಿಕ್ ಆಗದೆ ಇರೋರು, ಆರಾಮಿಲ್ದೇ ಇರೋರ್ನೆಲ್ಲ ಬೆಂಗಳೂರಿಂದೆಲ್ಲ ಕಳ್ಸ್ಕೊಟ್ಟಿರೋದು.
ಹ್ಮ್ ಹ್ಮ್.
ಇವಾಗೆಲ್ಲ ರೆಡಿ ಆಗಿದ್ದಾರೆ ಸರ್ ಇವರೆಲ್ಲ. ಇವೆಲ್ಲ ಅಂದ್ರೆ ಕೆದೆ ಹೇಳ್ದಲ್ಲ, ಕೇಜ್ ಬರ್ಡ್ ಸರ್ ಇವರು.
ಓಕೆ ಹಾಂ ಹಾಂ.
ಈಗ ನಮಗೆ ಕೆಲವೊಂದು ಕೇಜ್ ಅಲ್ಲಿ ಇದ್ದಾರೆ ಅಂತ ಬೇಜಾರಾಗ್ಬಿಡುತ್ತೆ.
ಹೌದು.
ಅದನ್ನೇನಾದ್ರು ತೆಗೆದು ಹಾರ್ಸ್ ಬಿಟ್ಬಿಟ್ರೆ ಹಾಫ್ ಅನ್ ಅವರ್ ಅಲ್ಲಿ ಸತ್ತೋಗ್ಬಿಡ್ತಾರೆ ಸರ್ ಇವರು.
ಓ, ಈ ಹಿಂಗೆ ಇರಲೇಬೇಕು.
ಇಲ್ಲೇ ಬೇರೆ ಬರ್ಡ್, ಹಾ ಬೇರೆ ಬರ್ಡ್ ಹೊಡೆದು ಕೊಂದಾಕ್ಬಿಡ್ತಾರೆ.
ಹಾಂ, ಹೊಡ್ಸಾಯ್ತು ಬಿಡುತ್ತೆ. ಓಕೆ ಓಕೆ
ಇದನ್ನು ನೂರಾರು ವರ್ಷದಿಂದ ಕೇಜಲ್ಲೇ ಇದ್ದು ಮರಿ ಮಾಡ್ಕೊಂಡ್ ಬಂದಿರೋಂಥವ್ರು ಸರ್ ಇವರೆಲ್ಲ.
ಓಕೆ ಓಕೆ ಹಾಂ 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 ಹಾಂ.
ಇದು ಕಾಕ್ಟೇಲ್ ಅಂತ ಆಸ್ಟ್ರೇಲಿಯಾದ ಗಿಳಿ ಇದು.
ಹ್ಮ್.
ಇಲ್ಲೊಂದು ಇದೆ ನೋಡಿ, ಇಲ್ಲಿ ತಗೊಳ್ಳಿ.
ಇದೇನು ಕಾಣ್ತಾನೆ ಇಲ್ಲ.
ಇದು ಶುಗರ್ ಗ್ಲೈಡರ್ ಅಂತ ಸರ್. ಇದು ಆಸ್ಟ್ರೇಲಿಯಾದ ಅಳಿಲ್ ಇದು.
ಓ
ಇದು ಆಕ್ಚುಲಿ ಇದು ಬಂದ್ಬಿಟ್ಟು ಕಾಂಗ್ರೂ ತರ ಪೌಚಲ್ಲೇ ಮರಿ ಮಾಡ್ಕೊಳ್ಳುತ್ತೆ ಸರ್. ನಾವು ಪೌಚಲ್ಲಿ ಮರಿ ಅಂದ್ರೆ ಕಾಂಗ್ರೂ ಒಂದೇ ಅನ್ಕೋತೀವಿ, ಬಟ್ ಆಸ್ಟ್ರೇಲಿಯಾದ ಆಲ್ಮೋಸ್ಟ್ ಮೆಮಲ್ಸ್ ಎಲ್ಲಾನು ಪೌಚಲ್ಲೇ ಮರಿ ಮಾಡ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್. ಓ, ಪೋಚನೆ ಮಾಡುವಂತಲ್ಲ. ಅದು ಏನು ಸೈಜ್ ಏನು ದೊಡ್ಡದಾಗ?
ಸೊ ಇದು ಇಷ್ಟೇ ದೊಡ್ಡ ಇಷ್ಟೇ ದೊಡ್ಡ ಇದು ಫೈವ್ ಇಯರ್ಸ್ ಬ್ಯಾಕ್ ಒಂದು ಜೋಡಿ ಬಂದಿತ್ತು ಸರ್ ನಮ್ಮ ಹತ್ರ, ಕಾಲ್ ಮುರಿದೋಗಿರೋದು ಇವೆರಡು.
ಇಷ್ಟೇ ದೊಡ್ಡ ಸೈಜ್? ಓಕೆ ಹಾಂ ಹಾಂ.
ಅವು ರೆಡಿಯಾಗಿ ಮರಿ ಹಾಕಿ ಮರಿಗಳೆಲ್ಲ ಇಲ್ಲಿ ದೊಡ್ಡ ಆಗಿದ್ದಾರೆ ಸರ್. ಇಲ್ಲಿ ತೋರಿಸ್ತೇನೆ. ಅಲ್ಲಿ ನೀವು ಕೋಳಿ, ಹಾ ಈ ಕೋಳಿಗಳೆಲ್ಲ ನೋಡಿದ್ರಲ್ಲ ಸರ್, ಅಲ್ಲಿ ಇನ್ಕ್ಯುಬೇಟರ್, ಆ ಇನ್ಕ್ಯುಬೇಟರ್ ಎಲ್ಲ ಮರಿ ಆಗಿರೋದು.
ಮರಿ ಮಾಡಿರೋದು ಅದನ್ನ? ಹ್ಮ್ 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 ಹ್ಮ್.
ಅದನ್ನ ಇಲ್ಲಿ ಬ್ರೂಡರ್ ಅಲ್ಲಿ ಇಡ್ತೇವೆ ಸರ್. ಇದು ಇದು ಫೋರ್ ಡೇಸ್ ಬೇಬಿ, ಇದು ಒನ್ ಮಂತ್, ಇದೊಂದು ತ್ರೀ ಮಂತ್ಸ್ ಆಗಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಇದು ನೋಡಿ ಬಾತ್ಕೋಳಿದು ಮರಿ ಆಗಿದೆ.
ಓಕೆ ಓಕೆ.
ಅದು ಗೂಸ್ ಅಂತ ಹೇಳ್ತಾರಲ್ಲ, ಅದ್ರದ್ದು ಮರಿಗಳು.
ಹ್ಮ್. ಅವು ಅಂತ ಕಂಡೀಷನ್ ಇದನ್ನ ರೆಡಿ ಮಾಡಿ ಮರಿನೂ ಮಾಡ್ಬಿಡ್ದೆ.
ಹೌದೌದು, ಅದು ಹಿಮದಲ್ಲಿ ನವಿಲು ಹೇಳಿದ್ನಲ್ಲ ಸರ್, ಅದು ನವಿಲು, ಆ ನವಿಲ್ದು ಮರಿ ಇದೆ ನೋಡಿ ಅಲ್ಲಿ.
ಹ್ಮ್ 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 ಹ್ಮ್. ಓಕೆ ಓಕೆ ಹಾಂ.
ಅದು ಪ್ಯಾಸೆಂಟ್, ಅದ್ರದ್ದು ಮರಿ ಆಗಿತ್ತು ಸರ್ ನಮ್ಮ ಹತ್ರ ಇಲ್ಲಿ.
ಹ್ಮ್.
ಅದ್ರದ್ದು ಬ್ರೀಡ್ ಮಾಡಿದ್ವಿ. ಇದು ಇದು ಆಕ್ಚುಲಿ ಮೇನ್ಲಿ ಏನಂದ್ರೆ ಸರ್, ಇದು rescue and rehabilitation centre sir. ಇದು ಪುನರ್ವಸತಿ ಕೇಂದ್ರ, ರಕ್ಷಣಾ ಮತ್ತು ಪುನರ್ವಸತಿ ಕೇಂದ್ರ ಸರ್ ಇದು.
ರಿಹ್ಯಾಬಿಲಿಟೇಷನ್. ಓಕೆ ಹಾಂ. ಓಕೆ. ಸೊ ನಿಮ್ಮಲ್ಲಿ ಇಂಥ ಇವನ್ನೇನು ಬೇಕು ಅಂತಂದ್ರೆ ಕೊಡ್ತೀರಾ ಹೇಗೆ?
ಇಲ್ಲ ಸರ್, ಸೇಲ್ ಮಾಡಲ್ಲ.
ಹ್ಮ್ ಹ್ಮ್.
ಅಂದ್ರೆ ನಮ್ಮ ಹತ್ರ ಜಾಸ್ತಿ ಆದ್ರೆ ಅವಾಗ ನಾವು ಅದನ್ನ ಕೇಟ ಅಂತ ತಕೊಂಡು ಟೋಟಾಯ್ ಸರ್ ಇದು.
ಓಕೆ. ಹ್ಮ್ ಹ್ಮ್.
ಇದು ಆಕ್ಚುಲಿ ಪ್ರಪಂಚದ ಮೂರನೇ ಅತಿ ದೊಡ್ಡ ಆಮೆದ್ ಮರಿ ಸರ್ ಇದು.
ಓ
ಎರಡೂವರೆ ಫೀಟ್ ಅಗಲ ಆಗುತ್ತೆ, ಹಂಡ್ರೆಡ್ ಕೆಜಿ ವರೆಗೆ ಹೋಗುತ್ತೆ ಸರ್ ಇದು.
ಓ ಬೋ ಹಾಂ
ಸೊ ಇದೆಲ್ಲ ಪೆಟ್ ಶಾಪ್ ಅಲ್ಲಿ ಎಲ್ಲ ಕಡೆನೂ ಸಿಗುತ್ತೆ ಸರ್ ಇದು. ಸಣ್ಣ ಸಣ್ಣ ಮರಿಗೆ ಹತ್ತು ಸಾವಿರ ಹಂಗೆಲ್ಲ ಇದೆ.
ಹಾಂ ಹಾಂ ಹಾಂ.
ಸೊ ಅದನ್ನ ಇದು ಪೆಟ್ ಶಾಪ್ ಅಲ್ಲಿ ತಂದಿದ್ದು ಕಡೆಗೆ ಅದ್ರಲ್ಲಿ ಎಲ್ಲ ಸತ್ತೋಯ್ತು ಅಂದ್ಬಿಟ್ಟು ಎರಡು ಮರಿ ಉಳಿದಿದ್ದನ್ನ ನಮಗೆ ಇಲ್ಲಿ ಕಳ್ಸ್ಕೊಟ್ರು.
ಹ್ಮ್. ಓಕೆ ಹಾಂ.
ಇವಾಗ ಇದು ಇಷ್ಟು ದೊಡ್ಡ ಆಗಿದೆ ಸರ್ ಇದು.
ದೊಡ್ಡಾಗಿದೆ ಹಾಂ.
ಇದು ಪೆಟ್ಸ್ ಅಲ್ಲಿ ಬರುತ್ತೆ ಸರ್ ಇದು.
ಇದು ಬಂದು ಎಷ್ಟು ವರ್ಷ ಆಯ್ತು ಇದು ತಂದೀಗ?
ಈಗ ಒಂದು ವರ್ಷದ ಲೆಕ್ಕ ಆಯ್ತು ಸರ್ ಈಗ.
ಒಂದು ವರ್ಷ ಆಯ್ತು. ಓಕೆ ಹಾಂ ಹಾಂ.
ಹಾ, ಇದು ಆಕ್ಚುಲಿ ಇದು ಬಂದ್ಬಿಟ್ಟು ನೀರಲ್ಲಿ ಇರಲ್ಲ ಸರ್, ಟೋಟೈಸ್ ಎಲ್ಲ ಲ್ಯಾಂಡ್ ಅಲ್ಲಿ ಇರುತ್ತೆ, ಟರ್ಟಲ್ ನೀರಲ್ಲಿ ಇರುತ್ತೆ ಸರ್ ಇದು.
ಹ್ಮ್. ಹಾಂ ಹಾಂ ಹಾಂ. ಓಕೆ ಓಕೆ.
ಆ ತರ ಸರ್ ಇದು. ಸರ್ ಇದು ಬಂದ್ಬಿಟ್ಟಿದ್ದು ಆಫ್ರಿಕನ್ ಬಾಲ್ ಪೈಥಾನ್ ಅಂತ ಸರ್ ಇದು.
ಹಾಂ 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 ಹಾಂ.
ಇದು ಪ್ರಪಂಚದ ಅತಿ ಚಿಕ್ಕ ಹೆಬ್ಬಾವುಗಳಲ್ಲಿ ಬರುತ್ತೆ ಸರ್.
ಹಾಂ, ಇದೇನು ಇದು ಮಾಡುತ್ತಾ ಮನುಷ್ಯಗೆ?
ಆ, ಇದು ಆಕ್ಚುಲಿ ಇಲ್ಲ, ಇದು ಯಾರಿಗೂ ಹಾರ್ಮ್ ಮಾಡಲ್ಲ ಸರ್, ಕಚ್ಚಲ್ಲ ಇದು. ಅದ್ರ ಸಲುವಾಗಿ ಇದನ್ನ ವರ್ಲ್ಡ್ ವೈಡ್ ಅಲ್ಲಿ ಪೆಟ್ಸ್ ಅಂತ ಅಲೋ ಮಾಡಿದ್ದಾರೆ, ಯಾರು ಬೇಕಾದ್ರೂ ಸಾಕೋಬಹುದು ಸರ್ ಇದನ್ನ.
ಹಾಂ. ಓಕೆ ಓಕೆ ಓಕೆ.
ಇದು ಆಕ್ಚುಲಿ ಇದು ಬಂದ್ಬಿಟ್ಟು ಸಣ್ಣ ಸಣ್ಣ ಇಲಿ ಮರಿಗಳನ್ನ ತಿನ್ನುತ್ತೆ, ಬಟ್ ನಾವಿಲ್ಲಿ ಇಲಿ ಮರಿಗಳನ್ನ ತಿನ್ಸಲ್ಲ.
ಹ್ಮ್.
ಅದು ಚಿಕನ್ ಹಾರ್ಟ್ ಬಂದ್ಬಿಟ್ಟು ಒಂದ್ಸಲ ಹನ್ನೆರಡು ಹಾರ್ಟ್ ಅನ್ನ ನುಂಗ್ಬಿಡುತ್ತೆ.
ಓ, ಹನ್ನೆರಡು ದಿವಸ ತನಕ ಅಲ್ಲಿ ಇದಾಗ್ಬಿಡುತ್ತೆ.
ನುಂಗ್ತು ಅಂದ್ಬಿಟ್ಟು ಹನ್ನೆರಡು ದಿನ ಏನು ತಿನ್ನಲ್ಲ ಸರ್, ಆ ತರ ಇರುತ್ತೆ. ಹೌದೌದು, ತಿನ್ನಲ್ಲ ತಿನ್ನಲ್ಲ ಹೌದು.
ಹ್ಮ್
ಇದು ಆಕ್ಚುಲಿ ಇದು ಬಂದ್ಬಿಟ್ಟು ನಮಗೆ ಒಂದು six seven seven years back sorry six years back ಒಂದು ಒಬ್ರು ತಂದ್ಕೊಟ್ಟಿದ್ರು ಇದನ್ನ.
hmm ಹ್ಮ್
ಅಂದ್ರೆ ಆಫೀಡಲ್ ಸಣ್ಣ ಮರಿ ಏನೂ ತಿಂತಾನೆ ಇಲ್ಲ ಆಗಿತ್ತು.
ಹ್ಮ್ ಹ್ಮ್
ಅದು ಇಂಡೈಜೆಷನ್ ಪ್ರಾಬ್ಲಮ್ ಆಗ್ಬಿಡಿಸಿ ಎಗ್ ಯಾಕೆಲ್ಲ ತಿನ್ನಿಸಿ ಎಲ್ಲ ಮಾಡಿ ಇವಾಗ ಇಷ್ಟು ದೊಡ್ಡ ಮಾಡಿದ್ದೇವೆ ಸರ್. ಇವಾಗ ಇದಕ್ಕೇನಂದ್ರೆ ನನ್ನ ಬಿಟ್ರೆ ಇರಕ್ಕಾಗಲ್ಲ ಸರ್ ಇದಕ್ಕೆ.
ಓ, ಅಷ್ಟು ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿದೆ.
ಹೌದು, ಇದಕ್ಕೆ ನೀವು ಇಲಿ ಬಿಟ್ರು ತಿನ್ನಲ್ಲ, ನಾನೇ ಅದಕ್ಕೆ ಊಟ ಮಾಡಿಸ್ಬೇಕು ಸರ್.
ಹಾ, ಅಷ್ಟು.
ದಿನ ಇಟ್ಕೊಂಡು ಹನ್ನೆರಡು ದಿನಕ್ಕೆ ಒಂದ್ಸಲ ನಾನೇ ಇಟ್ಕೊಂಡು ಅದಕ್ಕೆ ತಿನ್ಸ್ಬೇಕು.
ಹಾ, ಒಂದ್ ಚಿಕ್ಕ ಮಕ್ಕಳ ತರ ನಿಮ್ ಸೆಟ್ ಆಗ್ಬಿಟ್ಟಿದೆ.
ಹೌದು ಸರ್, ಹೌದು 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 ಹೌದು.
ಓಕೆ.
ಇದ್ರದ್ದು ತುಂಬಾನೇ ಕಾಂಟ್ರವರ್ಸಿ ಆಗಿದೆ ಸರ್. ಇದು ಇದು ಏನಂದ್ರೆ ಸುಮ್ನೆ ನಮ್ಮ ಆ ಇಲ್ಲಿ ಇದ್ದವ್ರು ಕೆಲವೊಬ್ರು ಆಗದೆ ಇರೋರೆಲ್ಲ ಪ್ರತಿ ಪ್ರತಿ ಸಲ ಇದ್ರ ಬಗ್ಗೆ ಏನು ತಿಳ್ಕೊಳಲ್ಲ, ಏನಿಲ್ಲ.
ಹಾ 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 ನೆಗೆಟಿವ್ ಕಮೆಂಟ್ಸ್ ಮಾಡ್ತಾರೆ.
ನೆಗೆಟಿವ್ ಕಮೆಂಟ್ಸ್ ಅಂದ್ರೆ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡುದು, ಅವ್ರು ಹಾವು ಇಟ್ಕೊಂಡಿದ್ದಾರೆ ಹಾವು ಇಟ್ಕೊಂಡಿದ್ದಾರೆ.
ಓ ಹಾ
ಅದಕ್ಕೆ ನಾನು ಇವಾಗ ಮೇನ್ಲಿ ಹೇಳ್ತೇನೆ ಸರ್, ಇದು ಸಾಕು ಪ್ರಾಣಿ, ಇದು ಯಾರು ಬೇಕಾದ್ರೂ ಸಾಕೋಬಹುದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದು ಕಂಪ್ಲೇಂಟ್ ಏನಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಫೋನ್ ಮಾಡುದು, ಅವ್ರು ಹಾವು ಸಾಕಿದ್ದಾರೆ ಹಾವು ಸಾಕಿದ್ದಾರೆ ಅಂತ. ಇದು ಯಾರು ಬೇಕಾದ್ರೂ ಮನೇಲಿ ಸಾಕ್ಬೋದು ಸರ್. ಇದು ಇದಕ್ಕೆ ಆದಂತ ಹಾ ಹಾ ಇದಕ್ಕೆ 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 ಅದ್ರದ್ದೇ ಆದಂತ ಕೆಲವೊಂದು ರೂಲ್ಸ್ ಗಳಿದಾವೆ ಸರ್.
ಓಕೆ, ಅಲ್ಲ ಗೊತ್ತಿಲ್ದಿದ್ರೆ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ ಆಕ್ಚುಲಿ.
ಅದು ಅದು ನಾವು ಇಲ್ಲಿ ಪರಿವೇಶ್ ಅಂತ ಇರುತ್ತೆ, ಪರಿವೇಶನಲ್ಲಿ ಇದನ್ನ ಅಪ್ಲೋಡ್ ಮಾಡಿರ್ಬೇಕು, ಈ ಹಾವಿನ ಬಗ್ಗೆ ನಾವು ಆಡ್ ಮಾಡಿರ್ಬೇಕು, ಸಾಕ್ಲಿ ನಾವು ಸಾಕ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಅದೆಲ್ಲ ಮಾಡಿ ನಮ್ದೆಲ್ಲಾನು ಪ್ರೊಸೀಜರ್ ಇರುತ್ತೆ.
ಹ್ಮ್ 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 ಓಕೆ, ಪ್ರೊಸೀಜರ್ ವಿತ್ ಪ್ರೊಸೀಜರ್ ಇದೆ. ಓಕೆ.
ಅದು ಇವ್ರಿಗೆ ಗೊತ್ತಿರಲ್ಲ. ಸುಮ್ ಸುಮ್ನೆ ಹೊಸೊಬ್ರು ಹೊಸೊಬ್ರು ಬಂದ ತಕ್ಷಣ ಅವ್ರ ಮೇಲೆ ಹೇಳೋದು, ಇದು ಕಂಪ್ಲೇಂಟ್ ಮಾಡೋದು.
ಹ್ಮ್ ಹಾ ಕಂಪ್ಲೇಂಟ್
ಪಾಪ ಅವರು ಏನ್ ಮಾಡ್ತಾರೆ ಅನಿವಾರ್ಯ ಅವಾಗ.
ಗೊತ್ತು. ಹೌದು ಹೌದು.
ಸೊ ಹಾಕೊಂಡು ಮತ್ತೆ ಇಲ್ಲಿ ಹಾಗಂತ ಇದು ರೆಸ್ಕ್ಯೂ ಸೆಂಟರ್ ಅಂದ್ಮೇಲೆ ನಾವು ಯಾವುದೇ ಪ್ರಾಣಿ ನನ್ನ ಹತ್ರ ಎದ್ರಿ ಹೊಡ್ತಾ ಬಿದ್ರೆ ನಾನು ತಂದು ನಾನು ಟ್ರೀಟ್ಮೆಂಟ್ ಮಾಡ್ಬೋದು ನಾನು.
ಹ್ಮ್ ಸಾಕ್ಲೇಬೇಕಾಗ್ತದೆ. ಹೌದು ಹೌದು.
ಯಾಕಂದ್ರೆ ಅದ್ರದ್ದು ಒಂದು ಜೀವ ಇರುತ್ತಲ್ವಾ.
ಹ್ಮ್ ಹ್ಮ್ ಹ್ಮ್
ವೈಲ್ಡ್ ಲೈಫ್ ಇದ್ರೆ ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದಾನೇ ತರ್ಸ್ಕೊಬಿಡ್ತೀವಿ, ಇಲ್ಲ ಅಂದ್ರೆ ನಾವು ಇಲ್ಲೇ ಇಟ್ಕೊಂಡು ಅದನ್ನ ಇದು ಮಾಡ್ತೇವೆ ಸರ್.
ತರ್ಸ್ಬೇಕು. ಓಕೆ. ಹ್ಮ್ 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 ಹ್ಮ್
ಇದು ನೋಡಿ, ಇದು ಇದು ಅಲ್ ಅಲ್ಬಿನೋ ಸಾಫ್ಟ್ ಶೆಲ್ ಟರ್ಟಲ್ ಅಂತ ಸರ್. ಇದು ಅಲ್ಬಿನೋ ಸಾಫ್ಟ್ ಶೆಲ್, ಇದು ಸೆಲ್ ಬಂದ್ಬಿಟ್ಟು ಸಾಫ್ಟ್ ಇರುತ್ತೆ, ಇದು ವೈಟ್ ಕಲರ್ ಇರುತ್ತೆ ಸರ್.
ಹ್ಮ್ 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 ವಾವ್.
ಇದು
ಹಾ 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 ಹಾ
ಬೆಂಗಾಲ್ ಕ್ಯಾಟ್ ಅಂತ ಸರ್. ಇದು ಇದಕ್ಕೆ ಲೆಪರ್ಡ್ ಕ್ಯಾಟ್ ಅಂತ ಹೇಳಿ ಹೇಳ್ತಾರೆ.
ಹ್ಮ್ ಹಾಂ ನೋಡೋಣ.
ಇದು actually same to same like ಚಿರತೆ ಇದ್ದಂಗೆ ಇರುತ್ತೆ, ಸಣ್ಣ ಚಿರತೆ ಸರ್.
ಹೌದು. ಓ ಓಕೆ ಓಕೆ.
ಇದು ಬಂದ್ಬಿಟ್ಟು ಬೆಂಗಳೂರು ಎನ್ ಜಿ ಒದಿಂದ ಬಂದಿರೋದು sir, Bengal cat N G ಒದಿಂದ ಬಂದಿರೋದು.
ಹ್ಮ್ ಈಗ ಹೆಂಗೆ ಅಗ್ರೆಸಿವ್ ಏನೋ ಹೇಗೆ?
ಸ್ವಲ್ಪ ಅಗ್ರೆಸಿವ್ ಇರುತ್ತೆ ಸರ್.
ಓ ಓಕೆ.
ಇದು ಬಂದ್ಬಿಟ್ಟಿದ್ದು ಸ್ಕ್ಯಾಬಿಸ್ ಪ್ರಾಬ್ಲಮ್ ಆಗಿ ಬಂದಿರೋದು ಸರ್.
ಹ್ಮ್ ಹ್ಮ್
ಅಂದ್ರೆ ಕಜ್ಜಿ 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 ಆಗಿ ಅದ್ರ ಇದ್ರದ್ದು ಅಪ್ಪ ಅಮ್ಮ ಎಲ್ಲ ಬಂದಿದ್ರು.
ಹ್ಮ್ ಹ್ಮ್
ಸೊ ಅವರು ಭಾಳ ಲಾಸ್ಟ್ ಸ್ಟೇಜಲ್ಲಿ ಇದೆ ಅಂದ್ಬಿಟ್ಟು ಆಗಲ್ಲ ಇದು ಕೇಸು ಅಂತ ಬಿಟ್ಟಿದ್ದನ್ನ ಇಲ್ಲಿ ತಂದು ಕೊಟ್ಟರು.
ಹ್ಮ್
ಸೊ ಅದಕ್ಕೆ ನಾವು ರೆಡಿ ಮಾಡಿ ಎರಡು ವರ್ಷ ಹತ್ತು ರೆಡಿ ಮಾಡಿದೆ ಸರ್. ಅದನ್ನು ರೆಡಿಯಾಗಿ ಆಮೇಲೆ ಮರಿ ಹಾಕ್ತೀವಿ, ಮೂರು ಮರಿ ಹುಟ್ಟು ಮರಿ ಹುಟ್ಟು ಹಾಂ ಮರಿ ಅಲ್ಲ ರೆಡಿಯಾಗಿ ಮರಿ ಹಾಕ್ತು.
ಹ್ಮ್ ಹ್ಮ್ ಓ ಅದ್ರ ಮರಿನೇ ಅದ್ರ ಅಂತ ಕಂಡೀಷನ್ ಮರಿ ಹಾಕೋದು.
ಮರಿ ಹಾಕಿದ ತಕ್ಷಣ ಅವರಿಗೆ ಅವ್ರ ಇದ್ರ ಮೇಲೆ ಆಸೆ ಹುಟ್ಬಿಡ್ತು.
ಓ ಸೂಪರ್. ಹಾಂ ಹಾಂ
ಮತ್ತೆ ಬಂದರು, ನಮಗದು ಬೇಕು ಬೇಕು ಅಂತ ಭಾಳ ಹಠಕ್ಕೆ ಬಿದ್ದರು.
ಹಾಂ ಹಾಂ ಹಾಂ
ಕಡೆಗೆ ಅದನ್ನು ಕಡೆಗೆ ಕೊಟ್ಟು ಕಳಿಸ್ವಿ, ಮರಿನ ನಾವಿಲ್ಲಿ ಇಟ್ಕೊಂಡ್ವಿ, ತಾಯಿ ಎಲ್ಲ ಕೊಟ್ಟು ಕಳಿಸ್ವಿ.
ಓ ತಾಯಿನ ಕೊಟ್ಟು ಕಳ್ಸಿದ್ರಿ. ಹಾಂ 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 ಸರಿ.
ಇಗ್ವಾನ ಅಂತ ಹೇಳ್ಕೊಂಡಿದ್ದು, ಇದು ಅಮೆಝಾನ್ ಫಾರೆಸ್ಟಲ್ಲಿ ಇರುವಂಥ ಲಿಸರ್ಡ್ ಇವೆಲ್ಲ.
ಹ್ಞೂ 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 ಹ್ಞೂ
ಇವು ಆ್ಯಕ್ಚುಲಿ ಇದು ಬಂದ್ಬಿಟ್ಟು ನಾವು ಓತಿಕಾಟ ಅಂತ ಹೇಳ್ತೀವಲ್ಲ, ಅದೇ ಥರ ಚಿಕ್ಕ ವೆರೈಟಿ, ಇದು ದೊಡ್ಡ ವೆರೈಟಿ ಸರ್.
ಹೌದು ಹೌದು. ಓಕೆ.
ಇದು ಇದು ಯಾರು ಬೇಕಾದ್ರೂ ಸಾಕ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲಿ ಬೇಕಾದ್ರೂ ಸಾಕೋಬೋದು ಇದು.
ಓಕೆ, ಮನೆಯಲ್ಲೂ ಸಾಕುವಂಥದ್ದು.
ಹೌದು, ಪೆಟ್ಸ್ ಪೆಟ್ಸ್ ಆಗಿ ಅಲೋ ಮಾಡಿದ್ದಾರೆ ಸರ್ ಇದು.
Okay okay.
So ಇದು ನನ್ನ ಹತ್ರ ಕಾಲು ಮುರಿದೋಗಿರೋದು, ಬಾಲ ಮುರ್ ಕಟ್ಟಾದವರು ಅಂಥವ್ರನ್ನೆಲ್ಲ ಇಲ್ಲಿ ತಂದ್ಕೊಟ್ಟು ಸಣ್ಣ ಸಣ್ಣ ಮರಿಗಳು ಇವಾಗ ಇಷ್ಟು ದೊಡ್ಡ ಆಗಿದ್ದಾರೆ ಸರ್.
ಹ್ಞೂ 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 ಆದ್ರೆ ನಿಮ್ಗೊಂದು ಚಾಲೆಂಜ್, ಪ್ರತಿಯೊಂದು ಪ್ರಾಣಿಗಳಿಗೂ ತಿಳ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು.
ಇದರಿಂದ ಅಂದ್ರೆ ಸರ್ ನನಗೆ ಇದೆಲ್ಲ ಮಾಡಿದ್ರಿಂದ ನನಗೆ ನನಗೂ ಇನ್ನೂ ನಾಲೆಜ್ ಸಿಗ್ತಾ ಇದೆ.
ಪ್ರತಿಯೊಂದು ಪ್ರಾಣಿಗಳ
ಕಲಿತಾ ಇದ್ದೇನೆ ಸರ್ ಇನ್ನು. ನನಗೆ ಇದು ನೆವರ್ ಎಂಡ್ ಸರ್, ಇದು ಕಲಿಯೋದು ಯಾವತ್ತು ಯಾರಿಂದನೂ ಸಾಧ್ಯ ಇಲ್ಲ ಮುಗಿಸ್ಲಿಕ್ಕೆ. ಆ ದಿನ ನಾನು ಹೊಸ ಹೊಸದ್ ನೋಡ್ತಾನೆ ಇದ್ದೇನೆ ಸರ್. ಹೊಸ ಹೊಸ ಚಾಲೆಂಜ್ ಬರುತ್ತೆ, ಹೊಸ ಹೊಸ ಪ್ರಾಣಿಗಳು ಬರ್ತವೆ, ಅದ್ರ ಬಗ್ಗೆ ನಾನು ತಿಳ್ಕೊಳ್ಳೇಬೇಕು, ನಾನು ಕಲಿತಾ ಇದ್ದೇನೆ ಸರ್ ಅದು ಆ ಥರ.
ವಾವ್. ಸೊ ನಿಮ್ಗೆಲ್ಲ ಒಂಥರ ಫ್ಯಾಮಿಲಿ ಮೆಂಬರ್ ತರ ಆಗ್ಬಿಟ್ಟಿದಾರಲ್ಲ
ಎಲ್ಲರೂ. ಅವರೆಲ್ಲ ನನ್ನ ಒಂಥರ ಪೆಟ್ ಫ್ರೆಂಡ್ ಇದ್ದಂಗೆ, ಮಕ್ಕಳ ತರ ಇದ್ದವ್ರು ಸರ್ ಇವರೆಲ್ಲ ಸಣ್ಣ.
ಅಲ್ಲ, ನೀವು ಅಷ್ಟು ಪ್ರೀತಿ ತೋರ್ಸೋದಕ್ಕೆ ಮೋಸ್ಟ್ಲಿ ಅವ್ರು ನಿಮ್ಮ ಅಷ್ಟು ಇದಾಗಿರುತ್ತೆ, ಅಟ್ಯಾಚ್ಮೆಂಟ್ ಆಗಿರುತ್ತೆ.
ಇದೆಲ್ಲ ರೆಪ್ಟೈಲ್ಸ್ ಅಲ್ಲೇ ಬರುತ್ತೆ ಸರ್, ಇದು ಸರೀಸೃಪಗಳಲ್ಲಿ ಬರುತ್ತೆ. ಇವು ಯಾರಿಗೂ ಹಾರ್ಮ್ ಮಾಡಲ್ಲ, ಅದ್ರ ಸಲುವಾಗಿ ಇವನ್ನ ಪೆಟ್ಸ್ ಅಂತ ಅಲೋ ಮಾಡ್ತಾರೆ ಇದನ್ನ. ಇಲ್ಲಿ ಪಾರಿವಾಳಗಳೆಲ್ಲ ಇದಾರಲ್ಲ, ಅದರಲ್ಲಿ ಸುಮಾರಷ್ಟು ಪಾರಿವಾಳಗಳು ಇದು ನಮ್ಮ ಮಾರಿಕಾಂಬಾ ಟೆಂಪಲ್ ಅಲ್ಲಿ ಫ್ಯಾನ್ ತಾಗಿ ರೆಕ್ಕೆ ಕಟ್ಟಾದವರು, ರೆಕ್ಕೆ ಮುರಿದೋದವರು, ಅಲ್ಲಿ ಪೊಲೀಸ್ ಸ್ಟೇಷನ್ ಇಂದ ಅಲ್ಲಿ ಪೊಲೀಸರೆಲ್ಲ ಪಾಪ ಅಲ್ಲಿ ರೆಸ್ಕ್ಯೂ ಮಾಡಿ ತಂದು ಕೊಡ್ತಾ ಇದ್ದಾರೆ. ನಮ್ಮ ಸಿರ್ಸಿ ಪೊಲೀಸರು ತುಂಬಾ ಒಳ್ಳೆಯವರಿದ್ದಾರೆ ಸರ್. ಅಂತವೆಲ್ಲ ಇದ್ರೆ ಇಲ್ಲಿಗೆ ತಂದು ಕೊಡ್ತಾರೆ. ಹೌದೌದು, ಎಲ್ಲ ಅಂತ ಬಿದ್ದ ತಕ್ಷಣ ಫೋನ್ ಮಾಡ್ತಾನೆ ಸರ್ ಹಿಂಗಿದೆ ಅಂತ ಕೊಂಡು. ಅಲ್ಲಿ ಕೆಳಗಿದೆ, ಮೊನ್ನೆ ಒಂದ್ ಬಂದಿದೆ, ಕಾಲ್ ಮುರಿದೋಗಿದ್ದದು, ಇವಾಗ ರೆಡಿ ಆಗಿದೆ, ಕಾಲ್ ಬಾತಿದೆ ನೋಡಿ ಅದು ಕೆಳಗಡೆ ರೆಡಿ ಆಗಿದೆ. ಅವೆಲ್ಲ ಇಲ್ಲೇ ಉಳ್ಕೊಂಡಿದ್ದಾರೆ, ಅವ್ರಿಗೆ ಹೊರಗಡೆ ಬಿಡ್ತೀವಿ ಮತ್ತೆ ಇಲ್ಲೇ ಬರ್ತಾರೆ. ಬಾ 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 ಬಾ. ಇಲ್ಲಿ ನೋಡಿ ಬರ್ತಾರೆ. ಬಾ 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 ಬಾ.
ಸಂಜೆ ಟೈಮ್ ಬಿಡ್ತಾರೆ ಹೇಗೆ?
ಸರ್ ಸರ್ ಈ ಪ್ರೀತಿ ಮುಂದೆ ಯಾವ ಪ್ರೀತಿ ಇದೆ ಹೇಳಿ?
ಓ ಸೂಪರ್. ನಿಮ್ಮನ್ನೇ ಒಂದು ತಂದೆ ತಾಯಿ ಲೆಕ್ಕಕ್ಕೆ ನೋಡ್ತಾವ.
ಇದಕ್ಕೆ ಅವಕ್ಕೇನು ಇಲ್ಲ, ನಾವು ಪ್ರೀತಿ ತೋರಿಸಿ ಅವ್ರಿಗೆ ಫುಡ್ ಕೊಟ್ಟಿದ್ದು ಅಷ್ಟೇ ಸರ್. ಅದು ನಮಗ್ ತೋರಿಸಿರೋ ಪ್ರೀತಿ ಬರುತ್ತೆ ಬರುತ್ತೆ ಬರುತ್ತೆ.
ನಾವು ಮಾಡ್ರೆ ಬರಲ್ಲ.
ಕಾಳು ತರಬೇಕು, ಅದು ಕಾಳು ತರಲಿಲ್ಲ ನಾನು.
ಓಕೆ
ಹಾಂ ಸರಿ ಬರುತ್ತೆ, ನಂದು ಬರುತ್ತೆ. ನಂದೊಂದು ದಿನ ನೋಡ್ತಲ್ಲ ಬಂದು
ಅದು ನಮ್ಮ ಸ್ಟ್ರೇಂಜರ್ ಅಂತ ತಿಳ್ಕೊಂತಾವು
ಬರ್ತಾರೆ. ಓಕೆ ಸರ್, ಒಳಗಡೆ ಹಾಕ್ಬಿಡ್ತೇನೆ.
ಸರಿ ಸರಿ.
ಆಮೇಲೆ ನಂತರ ಅಲ್ಲಿಂದ ಮಾಡ್ಬ ಬಾ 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 ಬಾ. ಎಲ್ಲ ಹೋದ್ವಾ?
ಇನ್ನು ಮೇಲ್ಗಡೆ ಒಂದಿದೆ. ಸೊ ನೀವು ಇಷ್ಟು ವರ್ಷಗಳ ಕಾಲ ಇದು ಮಾಡ್ಕೊಂತಿರೋ ಒಂದು ನೋಡ್ಲಿಕ್ಕೆ ಖುಷಿ ಆಗುತ್ತೆ. ಆಕ್ಚುಲಿ ಕೆಲವರು ಇದ್ರ ಬಗ್ಗೆ ನೆಗೆಟಿವ್ ಕಾಮೆಂಟ್ಸು ನಿಮ್ಗೆ ಪಾಸ್ ಮಾಡ್ಬೋದಲ್ವಾ, ಅದ್ರ ಬಗ್ಗೆ ಏನು ಹೇಳ್ತೀರಾ, ಏನು ಹೇಳ್ಬೋದಾ
ಸರ್? ಆ್ಯಕ್ಚುಲಿ ಇವಾಗ ಹೇಳ್ಬೇಕಂದ್ರೆ ರೆಸ್ಕ್ಯೂ ಅಲ್ಲಿ ಅಂದರೆ ನಾವು ಮಾಡ್ತಿರೋ ರೆಸ್ಕ್ಯೂಗಳಲ್ಲಿ ಏನಿದೆ ಎರಡು ನಮೂನಿ ಇದೆ ಸರ್. ಒಂದು ಒಂದು ಸ್ವಾರ್ಥಕ್ಕಾಗಿ ಮಾಡೋದಿದೆ, ಇನ್ನೊಂದು ನಿಸ್ವಾರ್ಥಕ್ಕಾಗಿ ಮಾಡೋದಿದೆ ಸರ್.
ಸ್ವಾರ್ಥಕ್ಕಾಗಿ ಮಾಡೋದಂದರೆ ಈಗ ಆ್ಯಕ್ಚುಲಿ ಕೆಲವೊಂದು ಭಟ್ರು, ಆಮೇಲೆ ಕೆಲವೊಂದು ಜ್ಯೋತಿಷ್ಯರು, ಕೆಲವೊಬ್ಬರೆಲ್ಲ ಹೇಳ್ತಾರೆ, ನೀವು ಮನೇಲಿ ಪ್ರಾಬ್ಲಮ್ ಇದೆ ನಿಮ್ಮದು, ಅಥವಾ ನಿಮ್ಮ ಮನೇಲಿ ಯಾರಿಗಾದ್ರು ತೊಂದರೆ ಇದೆ, ಆವಾಗ ಪ್ರಾಣಿಗಳಿಗೆ ಹೋಗಿ ಊಟಕ್ಕೆ ಹಾಕಿ ಅಂತ.
ಹ್ಞೂ ಊಟಕ್ಕೆ ಹಾಕಿ
ಸೊ ಅದು ಏನಾಗಿದೆ, ಅದು ನಮ್ಮ ಸ್ವಾರ್ಥಕ್ಕಾಗಿ ನಾವು ಅವುಗಳನ್ನ ಬಳಸ್ಕೊತಿರ್ತೇವೆ.
ಮಾಡೋದು. ಹೌದು, ತಮ್ಮ ಒಂದು ಪ್ರಾ ಸ್ವಾರ್ಥ ಇದಾಗುತ್ತೆ.
ಸ್ವಾರ್ಥ ಸ್ವಾರ್ಥ ಅದಕ್ಕೆ ಸ್ವಾರ್ಥಕ್ಕಾಗಿ ಮಾಡೋವಂಥದ್ದು.
ಹೌದು,
ಬಟ್ ಇನ್ನೊಂದೇನಿದೆ ನಿಸ್ವಾರ್ಥ. ಈಗ ಒಂದೇನೋ ಪಾಪ ಒಂದು ಪ್ರಾಣಿ ಬಿದ್ದಿರುತ್ತೆ, ಆವಾಗ ಅದರಿಂದ ನನಗೇನು ಬೇಡ, ಅದು ಒಂದು ಜೀವ ಉಳಿದ್ರೆ ಸಾಕು ಅಂತ ನನ್ನ ಹತ್ರ ಇದ್ದಿದ್ದು ಏನೋ ಕೊಡ್ತೀನಲ್ಲ ಸರ್, ಅದು ನಿಸ್ವಾರ್ಥ ಸೇವೆ.
ನಿಸ್ವಾರ್ಥ. ಓಕೆ.
ಸೊ ಆ ಸೇವೆಗಳಲ್ಲಿ ಎರಡು ನಮೂನಿ ಇದೆ. ಅದನ್ನು ಜನರು ಯಾವ ಥರ ಯೂಸ್ ಚೂಸ್ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿರೋ ಸರ್.
ಹ್ಞೂ ಓಕೆ ಓಕೆ.
ನಮ್ದಂತೂ ನಾವು ಯಾರು ಅದು ಪ್ರಾಣಿ ಜೀವ ಉಳಿದ್ರೆ ಸಾಕು ಅಂತ ನಾವು ತೊಗೊಂಬರ್ತಾ ಇದ್ದೇವೆ ಸರ್.
ಇದಕ್ಕೆ ನಿಮ್ಗೆ ಗೌರ್ಮೆಂಟಿಂದ ಏನಾದರೂ ಸಹಾಯ, ಧನ ಸಹಾಯ ಏನಾದರೂ ಬರುತ್ತೆ ಈಗ?
ಸರ್ ಇದು ಗೌರ್ಮೆಂಟಿಂದ ನಮ್ಗೆ ಯಾವುದೂ ಹೆಲ್ಪ್ಗಳಿಲ್ಲ ಸರ್ ನಮಗೆ.
ಹ್ಞೂ ಹ್ಞೂ
ಯಾಕಂದರೆ ಇದು ನನ್ನ ಈಗ ನಾವೇನು ಫಿಫ್ಟಿ ರುಪೀಸ್ ಅಂತ ಟಿಕೆಟ್ ಮಾಡಿಬಿಟ್ಟು ಆ ದುಡ್ಡು ಏನು ಬರುತ್ತೆ ಅದು ಮತ್ತು ನನ್ನ ಕೈಯಿಂದ ಹಾಕಿ ನಾವು ಮಾಡ್ತಾಯಿದ್ದೇವೆ.
ಹ್ಞೂ
ನಮ್ಗೆ ಯಾವುದೂ ಹೆಲ್ಪ್ಗಳಿಲ್ಲ.
ಹ್ಞೂ
ಇವಾಗ ನಮಗೆ ಮಾರಿಕಾಂಬ ಟೆಂಪಲ್ಗಳಿಂದ ಕೆಲವೊಬ್ಬರು ದಾನಿಗಳು ಅಂತ ಕೊಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಮಾರಿಕಾಂಬ ಟೆಂಪಲಿಂದ ನಮಗೆ ನಾಯಿಗಳಿಗೆಲ್ಲ ಅಕ್ಕಿಗಳನ್ನ ಕೊಡ್ತಾರೆ, ಊಟಕ್ಕೆ ಅಕ್ಕಿನ ಏನಿದೆ ಮಾರಿಕಾಂಬ ಟೆಂಪಲಿಂದ ಕೊಡ್ತಾ ಇದ್ದಾರೆ.
ಹ್ಞೂ ಓಕೆ. ನಡ್ಸೋದಕ್ಕೆ ನಿಮ್ಗೆ ಯಾರಾದ್ರು ಏನೋ ತೊಂದರೆ ಕೊಡ್ತಿರ್ಬೋದಾ, ಹಿಂಗೆ ನಡ್ಸ್ತಿದ್ದೀರಾ ಅಂತ ಏನಾದರೂ ಹೇಳ್ಬೋದಾ?
ಹಾಂ ಸರ್, ನೀವು ಕರೆಕ್ಟಾಗಿ ಕೇಳಿದ್ರಿ.
ಹ್ಞೂ
ನಾನು ಇಲ್ಲಿಂದ ಅಲ್ಲಿಂದ ಇಲ್ಲಿವರೆಗೆ ತಂದರೂ ನಾನು ಫೈಟ್ ಮಾಡ್ತಾನೇ ಬಂದಿದ್ದೇನೆ ನಾನು.
ಯಾಕಂದ್ರೆ ಒಳ್ಳೆ ಕೆಲಸ ಮಾಡುವ ಖಾಲಿಯವರು ಭಾಳ ಇರ್ತಾರೆ.
ಹಾಂ, ಆ್ಯಕ್ಚುಲಿ ಹೇಳಬೇಕಂದ್ರೆ ನಿಜವಾಗ್ಲೂ ನಮ್ಮ ಊರಲ್ಲಿ ದೇವತಾ ಮನುಷ್ಯರು ಒಂದು ಸ್ವಲ್ಪ ಮಂದಿ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ದೇವತಾ ಮನುಷ್ಯರ ಕಣ್ಣಲ್ಲಿ ನಾನು ಒಂಥರ ರಾಕ್ಷಸ ಇದ್ದಂಗೆ.
ಹಾಂ
ಸೊ ಅವ್ರು ಯಾವಾಗಲೂ ನನ್ನ ಹಿಂದೆ ಬಿದ್ದಿರ್ತಾರೆ.
ಹಾಂ
ಸೊ ಆ್ಯಕ್ಚುಲಿ ಅವರು ಎಲ್ಲರೂ ಹೋಗ್ಬಿಟ್ಟು ಅಲ್ಲಿ ಕಂಪ್ಲೇಂಟ್ ಮಾಡೋದು, ಇಲ್ಲಿ ಕಂಪ್ಲೇಂಟ್ ಮಾಡೋದು, ಯಾಕಂದ್ರೆ ದೇವತಾ ಮನುಷ್ಯರಲ್ವಾ, ಕಂಪ್ಲೇಂಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಕಡೆಗೆ ನೆಕ್ಸ್ಟ್ ಬಂದ್ಬಿಟ್ಟು ಅಲ್ಲಿ ಎಲ್ಲರೂ ಹೋಗ್ಬಿಟ್ಟು ಅಲ್ಲಿ ಅವನಿಗೆ ಏನೂ ಕೊಡಬೇಡ್ರಿ, ಅವ್ರ ರೆಸ್ಕ್ಯೂ ಸೆಂಟ್ರಿಗೆ ಏನೂ ಹೆಲ್ಪ್ ಮಾಡಬೇಡಿ, ಈ ಥರ ಎಲ್ಲನೂ ಹೇಳೋರಿದ್ದಾರೆ.
ಹ್ಞೂ
ಸೊ ನಾ ಅವ್ರಿಗೆ ಏನು ಹೇಳ್ತೇನೆಂದ್ರೆ ಸರ್, ಅವರು ನನ್ನನ್ನು ಈ ಥರ ನನ್ನ ಹಿಂದೆ ಬೀಳೋದು ಬಿಟ್ಟು ಅವರಲ್ಲಿರೋ ಟ್ಯಾಲೆಂಟ್ ಬಗ್ಗೆ ಹಿಂದೆ ಬಿದ್ದಿದ್ರೆ ಅವ್ರು ನನಗಿಂತನೂ ಮೇಲೆ ಹೋಗಿರ್ತಿದ್ರು.
ಹ್ಞೂ ಹ್ಞೂ ಹೌದು ಹೌದು
ಸೊ ಅವ್ರಿಗೆ ಅದು ಬೇಕಾಗಿಲ್ಲ, ನನ್ನ ಹಿಂದೆ ಬಿದ್ದು ಬಿದ್ದು ಅವ್ರು ಟೈಮ್ ವೇಸ್ಟ್ ಮಾಡ್ಕೋತಾ ಇದ್ದಾರೆ ಸರ್. ಮತ್ತೊಂದು ನಿಜ ಹೇಳಬೇಕಂದ್ರೆ ಸರ್, ಆನೆ ಹೋಗಿದ್ದೇ ದಾರಿ ಸರ್.
<laughs>
ಆನೆ ರೋಡಲ್ಲಿ ನೀವು ತಂದಾಗ ನಾಯಿಗಳೆಲ್ಲ ಸಣ್ಣ ಪುಟ್ಟ ನಾಯಿಗಳು ಬೊಗಳ್ತಿರ್ತವೆ, ಆನೆಗೆ ಅದು ಏನೂ ತಾಗಲ್ಲ, ಆನೆ ಹೋಗೋದು ಹೋಗ್ತಾನೆ ಇರುತ್ತೆ.
ಹೌದು ಹೌದು. ಏನಾಗ ನಿಮ್ಮ ನಿಸ್ವಾರ್ಥ ಸೇವೆ ಹೀಗೆ ಮುಂದುವರಿತಿರಲಿ ಅಂತ
ಹಾಂ, ಆನೆ ಹೋಗ್ತಾನೇ ಇರುತ್ತೆ ಸರ್, ಇವರು ಹೋಗ್ತಾನೆ ಇರ್ತಾರೆ. ಬಟ್ ಏನು ಮಾಡ್ತಾರೆ ಲೈಫಲ್ಲಿ ಹೀಗೆ ಮಾಡ್ಕೊಂಡು ಅದೇ ಥರ ಬಿದ್ದಿರ್ತಾರೆ.
ಹೇಳ್ತೀನಿ.
ಬಟ್ ಅವರಲ್ಲಿರೋ ಟ್ಯಾಲೆಂಟನ್ನು ಹೊರಗೆ ಹಾಕಿದರೆ ಅವರು ಕೂಡ ಒಂದಿನ ಮೇಲ್ ಬರ್ತಿದ್ರು.
ಹ್ಞೂ ಮೇಲ್ ಮಾಡ್ಬೇಕು. ನಾನು ನಿಜವಾಗ್ಲೂ ಇಲ್ಲಿ ಬಂದಾಗ ಸುಮ್ಮನೆ ಒಂದು ಏನೋ ಒಂದು ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾಗ ಒಂದು ಸಿಂಪಲ್ ಆಗಿ ನಡ್ಸ್ತಿದ್ರು ಅಂದ್ಕೊಂಡೆ.
ಹಾಂ ಸರ್,
ನಿಜವಾಗ್ಲೂ ನೋಡಿದ್ರೆ ಇದ್ರಲ್ಲಿ ಒಂದು ಪ್ರಾಣಿಗಳ ಒಂದು ದೊಡ್ಡ ಜೂ ಅಂತಂದ್ರೆ ಹೆಚ್ಚಿಗೆ ಹೇಳ್ಬೋದು.
ಝೂ ಥರನೇ ಆಗ್ಬಿಟ್ಟೆ.
ಜೂದಲ್ಲಿ ಕೆಲವೊಂದು ಪ್ರಾಣಿಗಳು ಸಿಗ್ತವೆ, ಇಲ್ಲಿ ನಮ್ಮ ಬೇರೆ ರಾಜ್ಯದ್ದು ಸಿಗ್ತವೆ, ಇಲ್ಲಿ ನಮ್ಮ ಇಲ್ಲಿ ನಮ್ಮ ರಾಜ್ಯದಲ್ಲೂ ಅದು ಯಾವುದು ನೋಡೋಕೆ ಸಿಗದವ್ರಂತ ಎಷ್ಟೋ ವಿಚಿತ್ರ ಪ್ರಾಣಿಗಳಿದೆ.
ಹೌದು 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 ಸರ್,
ಮತ್ತೆ ಅವು ಏನೋ ಒಂದು ಏನೋ ಆರೋಗ್ಯಕ್ಕೆ ಭಾಳ ಹದಗೆಟ್ಟಂಥ ಸ್ಥಿತಿಯಲ್ಲಿ ನೀವು ತಯಾರು ಮಾಡ್ತೀರಲ್ಲ, ಇಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದು ಎಷ್ಟು ಮುಖ್ಯನೋ ಅವುಗಳನ್ನ ರೆಡಿ ಮಾಡೋದು ಅಷ್ಟು ಮುಖ್ಯ.
ಅಂಥವ್ರನ್ನ ಮಾತ್ರ. ಅದೇ ಸರ್.
ನಿಮಗೆಲ್ಲ ಒಂದು ಚಾಲೆಂಜಿಂಗ್ ಇದೆ.
ಹಾಂ ಸರ್,
ಅವನ್ನೆಲ್ಲ ನೀವು ಒಂದು ಪ್ರೀತಿ, ಒಂದು ತಾಯಿ ಹೇಗೆ ಮಕ್ಕಳನ್ನ ಹೆಂಗೆ ಸಾಕ್ತಿರೋ ಆ ಒಂದು ಇದನ್ನ ನೋಡ್ಬಿಟ್ಟೆ.
ಆ ಥರ.
ಯಾಕಂದ್ರೆ ಈ ಪಾರಿವಾಳಗಳು ನಿಮ್ಮ ಜೊತೆ ಬರೋದಿರ್ಬೋದು, ಈ ಪ್ರಾಣಿಗಳು ನಿಮ್ಮನ್ನು ಹೆಂಗೆ ಹತ್ರ ಸೇರ್ಕೊಂತ, ನಿಜವಾಗ್ಲೂ ಇಂಥ ಒಂದು ಮಾನವೀಯ ದೃಷ್ಟಿ ಇರೋದು ನಿಜವಾಗ್ಲೂ ನಾನು ಎಲ್ಲ ಜನರಿಗೆ ಹೇಳ್ತೀನಿ, ಇಂಥ ಈ ರೆಸ್ಕ್ಯೂ ಸೆಂಟರ್ಗೆ ಆದಷ್ಟು ನೀವು ಧನ ಸಹಾಯ ಮಾಡಿ. ಅದು ನಾನು ಯಾವುದೇ ಪ್ರಮೋಷನ್ ಅಂತಲ್ಲ, ಬಟ್ ಇವು ಮಾಡೋದ್ರಿಂದ ಪಾಪ ಇಷ್ಟು ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರು. ತನ್ನ ಸ್ವಂತ ದುಡ್ಡಿಂದ ಮಾಡಿರ್ಬೋದು, ಕೆಲವೊಂದಿಷ್ಟು ದಾನಿಗಳು ಸಹಾಯ ಮಾಡ್ತಾರೆ. ಇನ್ನೂ ಹೆಚ್ಚಿನ ದಾನ ಸಂಖ್ಯೆಯಲ್ಲಿ ದಾನಿಗಳು ಸಹಾಯ ಮಾಡ್ಬೇಕಂತ ನಾನು ಈ ಮೂಲಕ ಕೇಳ್ಕೊತೀನಿ. ಯಾಕೆ ನಾವು ಬೇರೆ ಒಂದು ರಾಜ್ಯದಿಂದ ತಗೊಬರ್ತೀರ, ಯಾವುದೋ ಒಂದು ರಾಜ್ಯದ ನಮ್ಮ ಸಿರ್ಸಿನ ಅಲ್ಲಿಗೆ ಹೋಗಿ ಪರಿಚಯ ಮಾಡಿ ಅಲ್ಲಿಂದ ನಿಮ್ಗೊಂದು ನಿಮ್ಮ ರೆಸ್ಕ್ಯೂ ಸೆಂಟರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ, ಅವ್ರು ನಿಮ್ಗೆ ಖುಷಿನೇ ತಂದು ಕೊಡ್ತಾರಲ್ಲ, ಅದು ನಿಮ್ಮಲ್ಲಿರುವಂಥ ಒಂದು ನಿಸ್ವಾರ್ಥ ಸೇವೆಗೆ ಅವ್ರು ಕೊಟ್ಟಿದ್ದಂಥ ಒಂದು ಪ್ರತಿಫಲನೇ ಹೇಳ್ಬೋದು.
ಹೌದು ಸರ್, ಹೌದು. ಬೆಲೆ ಸರ್.
ಯಾಕಂದರೆ ಇಷ್ಟೇ ರೀತಿ ನಾನು ಹಂಗೆ ಯಾರು ಅಲ್ಲಿ ತನಕ ನೀವು ಇಲ್ಲಿ ತನಕ ಅವ್ರ ಸ್ವಂತ ಖರ್ಚಲ್ಲಿ ನಿಮ್ಗೆ ಕೊಟ್ಟಿದ್ದಾರಂದರೆ ನಿಜವಾಗ್ಲೂ ನಿಮ್ಮಲ್ಲಿರೋ ಒಂದು ಕ ಕನ್ಸರ್ನಿಂದನೇ ಅದು ಆಗ್ಲಿಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು.
ಹೋಗಿ. ಹೌದು ಸರ್, ಹೌದು ಸರ್. ಹಾಂ, ಮತ್ತು ಇದು ಕರ್ನ
ನಿಜವಾಗ್ಲೂ ನೀವು ಇಂಥ ಬ್ಯುಸಿ ಶೆಡ್ಯೂಲ್ ಇರ್ಬೋದು, ನೀವು ನಾನು ನೋಡ್ಬಿಟ್ಟೆ ನೀವು ಎಲ್ಲ ನೀವೇ ಟ್ರೀಟ್ಮೆಂಟ್ ಕೊಡ್ಬೇಕು ಇರ್ಬೋದು, ಅದ್ರ ಆರೋಗ್ಯನೆಲ್ಲ ನೀವೇ ಮಾಡ್ತೀರಾ. ಅದು ನಾನು ಬಂದು ಕೇಳ್ಕೊಂಡಾಗ ನಾನು ಇದ್ರ ಬಗ್ಗೆ ಇಷ್ಟೊತ್ತು ನೀವು ಎಲ್ಲ ಪ್ರಾಣಿಗಳನ್ನು ಒಂದು ಸ ಖುಷಿಯಿಂದ ಪ್ರೀತಿಯಿಂದ ಹೇಳಿ ತಿಳಿಸ್ಕೊಟ್ರಲ್ಲ, ನಿಜವಾಗ್ಲೂ ನಾನು ನಿಮಗೆ Malenadu media YouTube channel ಮೂಲಕ ಧನ್ಯವಾದ ತಿಳಿಸ್ತೀನಿ.
ಸರ್. ನನಗೂ ನಾನು ಕೂಡ ಮಲೆನಾಡು ಮೀಡಿಯಾಗೆ ನಾನು ಧನ್ಯವಾದ ತಿಳಿಸ್ತೇನೆ ಸರ್. ನಿಮ್ಮ ಚಾನೆಲ್ ಇನ್ನೂ ಬೆಳೀಲಿ ಅಂತ ನಾನು ಹಾರೈಸ್ತೇನೆ ಸರ್ ನಾನು.
Thank you.